ಬೆಂಗಳೂರಿನ ಬೊಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ವಿಚಿತ್ರ ರೀತಿಯಾದಂತಹ ಕಳ್ಳತನ ಪ್ರಕರಣ ದಾಖಲಾಗಿರುವಂಥದ್ದು. ಏನು ಮೊಬೈಲ್ ಶಾಪ್ ಒಂದರ ಗೋಡೆಯನ್ನು ಕೊರೆದು ಬೆತ್ತಲಾಗಿ ಒಳಗಡೆ ಹೋಗಿ ಮೊಬೈಲನ್ನು ಕಳ್ಳತನ ಮಾಡಿರುವಂತಹ ಘಟನೆ ನಡೆದಿದೆ. ನಾನೀಗ ಪ್ರಸ್ತುತವಾಗಿ ಅದೇ ಜಾಗದಲ್ಲಿದ್ದೇನೆ. ಇದು ಬೊಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಂಗಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಹನುಮಾನ್ ಟೆಲಿಕಾಂ ಎನ್ನುವಂತಹ ಒಂದು ಅಂಗಡಿ. ಇದರ ಅಂಗಡಿಯ ಹಿಂಭಾಗದ ಗೋಡೆಯ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ಗೋಡೆಯನ್ನು ಸುಮಾರು ಒಂದು ಅಡಿ ಅಗಲದಷ್ಟು ಕೊರೆದು ಒಳಗಡೆ ಹೋಗಿ ಮೊಬೈಲನ್ನು ಕಳ್ಳತನ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದನ್ನು ಇವಾಗ ಸಿಮೆಂಟ್ ಮೂಲಕ ಮುಚ್ಚುವಂತಹ ಕೆಲಸವನ್ನು ಕೂಡ ಅಂಗಡಿಯ ಮಾಲೀಕರು ಮಾಡ್ತಾ ಇರುವಂಥದ್ದು. ನೀವು ಪ್ರಸ್ತುತವಾಗಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಬಾ ಮಾರ್ಗವಾಗಿ ಆತ ಬರಬೇಕಾಗತ್ತೆ. ಇಲ್ಲಿ ಎರಡು ಗೇಟ್ಗಳು ಕೂಡ ಇದ್ದಾವೆ. ಮೇಲ್ಗಡೆ ಟೆರೇಸ್ ಏನಿದೆ, ಈ ಟೆರೇಸ್ ಗ್ರಿಲ್ ಮೂಲಕ ಆತ ಹತ್ತಿ ಹಾರಿ ಬಂದು ಹಿಂಭಾಗದ ಗೋಡೆಯನ್ನು ಕೊರೆದು ಕಳ್ಳತನವನ್ನು ಮಾಡ್ತಾನೆ ಎನ್ನುವಂಥ ಒಂದು ಮಾಹಿತಿ ಇರುವಂಥದ್ದು. ಇದು ಮೇ ಒಂಬತ್ತನೇ ತಾರೀಕು ರಾತ್ರಿ ಒಂದು ಮೂವತ್ತರಿಂದ ಮೂರು ಗಂಟೆಯ ಒಳಗೆ ನಡೆದಿರುವಂತಹ ಘಟನೆ. ಇದು ಹೊಂಗಸಂದ್ರ ಮುಖ್ಯ ರಸ್ತೆ. ಈ ಹೊಂಗಸಂದ್ರ ಮುಖ್ಯ ರಸ್ತೆಯಲ್ಲೇ ಇರುವಂಥದ್ದು ಈ ಹನುಮ ಹನುಮಾನ್ ಟೆಲಿಕಾನ್ ಎನ್ನುವಂತಹ ಒಂದು ಅಂಗಡಿ. ಈ ಅಂಗಡಿಯ ಬೋರ್ಡ್ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇಲ್ಲಿನ ಒಳಭಾಗದಲ್ಲಿ ಬಂದು ಈತ ಕಳ್ಳತನವನ್ನು ಮಾಡಿಕೊಂಡು ಹೋಗುವಂತಹ ಒಂದು ದೃಶ್ಯಾವಳಿಗಳು ಇರುವಂಥದ್ದು. ಸುಮಾರು ನೂರಕ್ಕೂ ಹೆಚ್ಚು ಮೊಬೈಲ್ಗಳನ್ನು ಕಳ್ಳತನ ಮಾಡಿದ್ದಾನೆ ಎನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಇದು ಅಂಗಡಿಯ ಒಳಭಾಗದ ದೃಶ್ಯಾವಳಿ. ಇಲ್ಲಿ ಏನು ಈ ಮೂಲೆ ಏನು ಗಮನಿಸ್ತಾ ಇದ್ದೀರಾ, ಇಲ್ಲಿ ಹೊರಭಾಗದಲ್ಲಿ ಏನು ಗೋಡೆಯನ್ನು ಕೊರೆಯಲಾಗಿತ್ತು, ಈ ಭಾಗದಲ್ಲಿ ಆತ ಒಳಗಡೆ ಬಂದು ಸುಮಾರು ನೂರಕ್ಕೂ ಹೆಚ್ಚು ಮೊಬೈಲ್ಗಳನ್ನು ತೆಗೆದುಕೊಂಡು ಹೋಗ್ತಾನೆ ಎನ್ನುವಂಥ ಮಾಹಿತಿ ಇರುವಂಥದ್ದು. ಇಬ್ಬರು ಬರ್ತಾರೆ, ಇಬ್ಬರಲ್ಲಿ ಒಬ್ಬ ಒಳಗಡೆ ಬಂದು ಅದು ಕೂಡ ನಗ್ನವಾಗಿ ಒಳಗಡೆ ಬಂದು ಮೊಬೈಲನ್ನು ಕಳ್ಳತನ ಮಾಡುವಂತಹ ಕೆಲಸವನ್ನು ಮಾಡ್ತಾನೆ. ಅನೇಕ ಪ್ರಕರಣಗಳಲ್ಲಿ ಪೊಲೀಸರಿಗೆ ಒಂದು ಕುರುಹು ಯಾವ ರೀತಿ ಅಂತ ಹೇಳಿದ್ರೆ, ಪ್ರಕರಣದಲ್ಲಿ ಆರೋಪಿ ಯಾವ ರೀತಿಯಾದಂತಹ ಬಟ್ಟೆಯನ್ನು ಧರಿಸಿರ್ತಾನೆ ಅದರ ಆಧಾರದ ಮೇಲೆ ಆರೋಪಿಯನ್ನು ಪತ್ತೆ ಹಚ್ಚುವಂತಹ ಕೆಲಸವನ್ನು ಮಾಡ್ತಾನೆ. ಅದೇ ಕಾರಣಕ್ಕೋಸ್ಕರ ಪೊಲೀಸರಿಗೆ ಯಾಮಾರಿಸುವ ದೃಷ್ಟಿಕೋನದಿಂದಾಗಿ ಆರೋಪಿ ಬಟ್ಟೆಯನ್ನು ಧರಿಸದೆ ಒಳಗಡೆ ಬಂದ ಎನ್ನುವಂಥ ಒಂದು ಅನುಮಾನವೂ ಕೂಡ ಸದ್ಯಕ್ಕೆ ಹುಟ್ಟುತ್ತಾ ಇರುವಂಥದ್ದು. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೊಮ್ಮನಹಳ್ಳಿ ಪೊಲೀಸರು ಕೂಡ ಇಬ್ಬರನ್ನ ಬಂಧನವನ್ನ ಮಾಡಿದ್ದಾರೆ ಅನ್ನುವಂಥದ್ದು ದೃಶ್ಯಾವಳಿ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಇಲ್ಲಿ ಸಿ ಸಿ ಟಿವಿಯನ್ನು ಏನು ಗಮನಿಸ್ತಾ ಇದ್ದೀರಾ, ಇದರಲ್ಲೂ ಕೂಡ ಆ ಕಳ್ಳತನದ ದೃಶ್ಯಾವಳಿಗಳು ಕೂಡ ದಾಖಲಾಗಿರುವಂಥದ್ದು. ನಂತರವಾಗಿ ಈ ಸಿ ಸಿ ಟಿವಿಯನ್ನು ಕೂಡ ಒಡೆದು ಹಾಕುವಂಥ ಕೆಲಸವನ್ನು ಕೂಡ ಆತ ಮಾಡ್ತಾನೆ. ಸದ್ಯ ಬೊಮ್ಮನಹಳ್ಳಿ ಪೊಲೀಸರು ಇಬ್ಬರನ್ನ ಕೂಡ ಬಂಧನವನ್ನ ಮಾಡಿದ್ದಾರೆ. ಇಬ್ಬರು ಕೂಡ ಅಸ್ಸಾಂ ಮೂಲದವರು ಎನ್ನುವಂಥ ಒಂದು ಮಾಹಿತಿ ಇರುವಂಥದ್ದು. ಅವರಿಂದ ಸುಮಾರು ಎಂಬತ್ತಕ್ಕೂ ಹೆಚ್ಚು ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಇನ್ನು ಉಳಿದಂತಹ ಮೊಬೈಲ್ಗಳನ್ನು ಏನು ಮಾಡಿದ್ದಾನೆ ಅನ್ನುವಂಥ ಒಂದು ತನಿಖೆಯನ್ನು ಸದ್ಯಕ್ಕೆ ಪೊಲೀಸರು ನಡೆಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆಗೆ ಶರತ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.